ಸಿಲಿಂಡರ್ ಸ್ಫೋಟ, ಬಡಂಗ್ ಫ್ಯಾಕ್ಟರಿ ಭಸ್ಮ. ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿ ನಗರದ ಕಂಟಿ ಬಸವೇಶ್ವರ ಹತ್ತಿರ ಇರುವಂತಹ ಬಡಂಗ್ ಫ್ಯಾಕ್ಟರಿಯಲ್ಲಿನ ಸಿಲಿಂಡರ್ ಸ್ಫೋಟಗೊಂಡು ಫ್ಯಾಕ್ಟರಿ ಭಸ್ಮವಾದ ಘಟನೆಯೊಂದು ನಡೆದಿದೆ. ನಿನ್ನೆ ಅ, ಮಧ್ಯರಾತ್ರಿ ಒಂದು ಗಂಟೆಗೆ ಸುಮಾರಿಗೆ ಸಿಲಿಂಡರ್ ಸ್ಫೋಟಗೊಂಡಿದೆ. ಗೋಕಾಕ್ ಬಡಂಗ್ ಫ್ಯಾಕ್ಟರಿ ಮೊಹಮ್ಮದ್ ಹುಸೇನ್ ಸಾಬ್ ಗೋಕಾಕ್ ರವರಿಗೆ ಸೇರಿದ್ದ ಫ್ಯಾಕ್ಟರಿ ಇದಾಗಿದೆ ಎಂದು ತಿಳಿದು ಬಂದಿದೆ. ಅಗ್ನಿ ಅವಘಡದಲ್ಲಿ ಸುಮಾರು ಐವತ್ತು ಲಕ್ಷ ಬೆಲೆ ಬಾಳುವ ವಸ್ತುಗಳು ಹಾನಿಗೀಡಾಗಿವೆ ಎಂದು ತಿಳಿದು ಬಂದಿದ್ದು, ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿಗಳು ಧಾವಿಸಿ ಬೆಂಕಿ ಆರಿಸಲು ಹರಸಾಹಸ ಪಟ್ಟಿದ್ದು, ಸಿಲಿಂಡರ್ ಸ್ಫೋಟ ಅಗ್ನಿ ಅವಘಡ ಕುರಿತು ತೇರದಾಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಲಾಗಿದೆ. ಈ ಅಗ್ನಿ ದುರಂತಕ್ಕೆ ಏನು ಕಾರಣ ಎಂಬುದರ ಬಗ್ಗೆ ಪೊಲೀಸರ ತನಿಖೆಯಿಂದ ತಿಳಿದು ಬರಬೇಕಿದೆ.
Mohammed Ali Hussain Sab Gokak sweet factory, ಬಡಂಗ್ factory ಮಾಲ್ರಿ ಇದ. ಮತ್ತು ರಾತ್ರಿ ಒಂದು ಗಂಟೆಗೆ ನಮಗೆ ಅಗಲ್ ಮಗನ ಮನ್ಯಾನವ್ರು ಫೋನ್ ಹಚ್ಚರು, ನಿಮಗೆ ಫ್ಯಾಕ್ಟ್ರಿಯಾಗ ಉರಿ ಹತ್ತೈತೆ ಅಂತ ಹೇಳಿ. ಆಮೇಲೆ ಬರೋಟಿಗೆ ಯಾ ಮೂರು ಗ್ಯಾಸ್ ಇದ್ದುರವ, ಕಮರ್ಷಿಯಲ್ ಗ್ಯಾಸ ಯಾ ಮೂರು ಹೊಡೆದಿದ್ದುರವ. ಹೊಡ್ಯಾನ ಫೈರ್ ಗ್ರೇದಾಗ ಫೋನ್ ಹಚ್ಚಿದ್ವು, ಅವ್ರು ಬಂದು ಎಲ್ಲ ಉರಿ ಅದು ಹಚ್ಚ ಹಚ್ಚಿದ ಉರಿ ಆರಿಸಿ ಹೋಗ್ಯಾರ ಅವ್ರು. ನುಕ್ಸಾನ್ ಅಂಕಿ ಭಾಳ ಆಗೈತೆ. ಮಷಿನ ಮಷಿನರಿ ಇಲ್ಲಂದ್ರೆ ಒಂದು ಐವತ್ತು ಲಕ್ಷ ರೂಪಾಯಿ ಮಷಿನರಿ ಇತ್ತು ರೀ. ಆಮೇಲೆ ಒಂದು ಹತ್ತು ಲಕ್ಷ ರೂಪಾಯ್ದ ರಾ ಮಟೀರಿಯಲ್ ಇತ್ತು ರೀ. ಟೋಟಲ್ ಒಂದು ಅರವತ್ತು ಅರವತ್ತೈದು ಲಕ್ಷ ರೂಪಾಯಿದ ಮಾಲ್ ನುಕ್ಸಾನ್ ಆಗೈತೆ ನಮ್ಗೆ.
ನಿಮ್ಗೆ ಯಾರ ಮ್ಯಾಗೇನು ಸಂಶಯ ಐತೇನು?
ಯಾರ ಮ್ಯಾಗೇನು ಸಂಶಯ ಇಲ್ಲ ರೀ. ಗ್ಯಾಸ್ದ ಪ್ರಾಬ್ಲಮ್ ಅನ್ಸೈತೆ ನಮಗೆ. ಕರೆಂಟ್ ಸರ್ಕ್ಯೂಟ್ ಅಂತ ಆಗಿಲ್ಲ ರೀ. ಗ್ಯಾಸಿಂದ ಪ್ರಾಬ್ಲಮ್ ಅನ್ಸೈತೆ ನಮಗೆ. ಯಾರ ಮ್ಯಾಗ ಏನು ಸಂಶಯ ಇಲ್ಲ ರೀ.
Bureau report, Kannada Janashree news, Bagalkot.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ Kannada Janashree ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.